ಕಿತ್ತೂರು ಚೆನ್ನಮ್ಮನಿಗೆ ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಕುಳಿತುಕೊಳ್ಳಿ.
ಗುಡ್ ಮಾರ್ನಿಂಗ್ ರಾಣಿ ಸಾಹೇಬ್.
ಕುಳಿತುಕೊಳ್ಳಿ.
Thank you, thank you.
ವಿಷಯವೇನೆಂದು ಕೇಳಿ ಮಹಾಮಂತ್ರಿಗಳೇ.
ಸಾಹೇಬರೇ, ತಾವು ಬಂದ ವಿಷಯ ತಾಯಿಯವರಿಗೆ ತಿಳಿಸಿ. ನಾವು ಇಲ್ಲಿಗೆ ಬಂದದ್ದು ಎರಡು ವಿಷಯಗಳನ್ನು ಡಿಸೈಡ್ ಮಾಡಿ ಕೊಲ್ಲಲಿಕ್ಕೆ.
ಯಾವ ವಿಷಯ?
ನೀವು ಮಂಡ್ರು ಒಪ್ಪಂದದ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲ ಏಕೆ?
ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೆ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ? ಇಲ್ಲ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಕಿತ್ತೂರನ್ನು ಕಟ್ಟಿದವರೇ, ಬೆಳೆಸಿದವರೇ, ಕಿತ್ತೂರಿನ ಕಷ್ಟ ಸುಖದಲ್ಲಿ ಭಾಗಿಯಾದವರೇ? ನಿಮಗೇಕೆ ಕೊಡಬೇಕು ಕಪ್ಪ? ವ್ಯಾಪಾರದ ನೆಪದಲ್ಲಿ ಕಡಲಾಚೆಯಿಂದ ಬಂದ ನಿಮಗೆ ನೆಲೆ ನಿಲ್ಲಲು ಸ್ಥಳ ಕೊಟ್ಟವರು ನಾವು. ಕೊಟ್ಟ ತಪ್ಪಿಗೆ ಸುಂಕ ಬೇರೆ ಕೊಡಬೇಕೆಯಾ? ಶತ ಶತಮಾನಗಳಿಂದ ಸ್ವತಂತ್ರವಾಗಿ ಬದುಕುತ್ತಿರುವ ಈ ಕಿತ್ತೂರು ಯಾವ ಕಾರಣಕ್ಕೂ ಕಪ್ಪವನ್ನು ಕೊಡುವುದಿಲ್ಲ.
ರಾಣಿ ಸಾಹೇಬ್, ಅಂದು ಕಪ್ಪವನ್ನು ಕೊಡುತ್ತೀವೆಂದು ಒಪ್ಪಂದ ಮಾಡಿಕೊಂಡವರು ನೀವೇ. ಇಂದು ಕಪ್ಪವನ್ನು ಕೊಡುವುದಿಲ್ಲ ಎಂದು ಹೇಳುವವರು ನೀವೇ. ಇದು ಸರಿಯಲ್ಲ, ಇದು ನ್ಯಾಯವೂ ಅಲ್ಲ.
ಜಾಗಟೇಡಲು ಜಾಗ ಕೊಟ್ಟರೆ ಜಾಗವೇ ನಮ್ಮದೆಂದು ಬೊಬ್ಬೆ ಹಾಕುವ ಅಬ್ಬೆ ಪಾಟಿಗಳು ನೀವು. ನಿಮ್ಮ ಮೋಸದ ಒಪ್ಪಂದಕ್ಕೆ ನಾವು ಮನ್ನಣೆ ಕೊಡಬೇಕೇ? ಅದೆಂದಿಗೂ ಸಾಧ್ಯವೇ ಇಲ್ಲ.
ನೀವು ನಿಮ್ಮ ಮಗ ಶಿವಲಿಂಗ ರುದ್ರ ಸರೋಜನ ಮಾಡಿಕೊಂಡ ಒಪ್ಪಂದಕ್ಕೆ ಬೆಲೆ ಇಲ್ಲವೇ?
ಖಂಡಿತ ಇಲ್ಲ. ಮೋಸದ ಒಪ್ಪಂದಕ್ಕೆ ಈ ಕಿತ್ತೂರು ಎಂದಿಗೂ ಬೆಲೆ ಕೊಡುವುದಿಲ್ಲ.
ಆದ್ರೆ ಆದರೆ ಅವನು ಛದ ನಂತರ ದತ್ತಕ ಮಾಡಿಕೊಂಡಿದ್ದೀರಿ. ಲಾರ್ಡ್ ಡಾಲ್ಹೌಸಿ ಕಾಯ್ದೆ ಪ್ರಕಾರ ದತ್ತಕ ತೆಗೆದುಕೊಳ್ಳುವಂತಿಲ್ಲ, ದತ್ತಪುತ್ರ ರಾಜ್ಯವಾಳುವಂತಿಲ್ಲ. ಇದನ್ನು ಕಂಪನಿ ಸರ್ಕಾರ ಒಪ್ಪಿಕೊಳ್ಳುವುದಿಲ್ಲ.
ಏ ಸಾಕರೆ, ಬಾಯಿ ಬಿಗಿ ಹಿಡಿದು ಮಾತನಾಡು. ಕಪಿಯೇ, ನಮಗೆ ಆಜ್ಞೆ ಮಾಡಲು ಯಾರು ನೀನು? ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ನಮ್ಮ ನಾಡ ಸಿಂಹಾಸನ ದೊರೆಯನ್ನು ನೇಮಿಸಬೇಕಾದವರು ನಾವು, ನೀವಲ್ಲ.
ರಾಣಿ ಸಾಹೇಬ್, ನೀವು ಕಂಪನಿ ಸರ್ಕಾರದ ಕಟ್ಟಳೆಯನ್ನು ಧಿಕ್ಕರಿಸುತ್ತಿದ್ದೀರಿ. ಇದು ತಪ್ಪು ಹೋಗುತ್ತಿದ್ದೀರಿ, ಎಚ್ಚರ.
ಮುಚ್ಚು ಬಾಯಿ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ನೀಡುವಷ್ಟು ಸತ್ಯ ನಿನಗ. ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರುವುದು ನಮಗ, ನಿಮಗಲ್ಲ.
ರಾಯಣ್ಣ, ನೀನು ಬಾಕಿದು ಕಾಯಿ ಸಿಪಾಯಿ. ನಿನ್ನ ಜೊತೆ ಮಾತನಾಡು ನಾನು ಬಂದಿಲ್ಲ.
ಏ, ಸಾಕು ಮಾಡು ನಿನ್ನ ಅವಿವೇಕತನ ಮಾತುಗಳನ್ನು. ತ್ಯಾಕರೇ, ನಮ್ಮ ರಾಜ್ಯ ತಾರತಮ್ಯವೆಣಿಸದ ರಾಜ್ಯ. ತಾಯಿ ಮಕ್ಕಳ ಮಧ್ಯೆ ಒಡಕುಂಟು ಮಾಡುವ ನಿಮ್ಮ ಕುತಂತ್ರಗಳನ್ನು ಇಲ್ಲಿಗೆ ನಿಲ್ಲಿಸಿ. ರಾಯಣ್ಣ ಬಾಗಿಲು ಕಾಯುವ ಸಿಪಾಯಿ ಅಲ್ಲ, ಕಿತ್ತೂರ ಗಿಡಿ ನನ್ನ ದತ್ತುಪುತ್ರ. ಈ ಆಸ್ಥಾನದಲ್ಲಿ ಮಾತನಾಡುವ ಹಕ್ಕು ಕಿತ್ತೂರಿನ ಸಮಸ್ತ ಪ್ರಜೆಗಳಿಗಿದೆ. ನಿಮ್ಮಂತೆ ಜೀತಕ್ಕಾಗಿ ದುಡಿಯುವವರು ಇಲ್ಲಿ ಯಾರೂ ಇಲ್ಲ, ದೇಶಕ್ಕಾಗಿ ದುಡಿಯುವವರಿದ್ದಾರೆ. ಇದನ್ನು ಅರಿತರೆ ನಿಮಗೂ ಕ್ಷೇಮ, ನಿಮ್ಮ ಕಂಪನಿಗೂ ಕ್ಷೇಮ.
ರಾಣಿ ಸಾಹೇಬ್, ಮನ್ರೋ ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮಗೆ ಸಮಸ್ತ ಅಧಿಕಾರವಿದೆ.
ಏ, ಅಧಿಕಾರ ಚಲಾಯಿಸಲು ಕಿತ್ತೂರೇನು ಕಡಲಾಚೆ ಕುನ್ನಿಗಳು ಕಟ್ಟಿ ಬೆಳೆಸಿದ ಸ್ವತ್ತಲ್ಲ, ಕನ್ನಡಾಂಬೆಯ ಮಕ್ಕಳ ಸ್ವತ್ತು.
ನೀವು ಜೀವದೊಂದಿಗೆ ಚೆಲ್ಲಾಟ ಮಾಡುತ್ತಿದ್ದೀರಿ. ಇದರಿಂದ ಕಿತ್ತೂರಿನ ಮಾನಹಾನಿ, ಪ್ರಾಣಹಾನಿ ಆಗುವುದು ಖಂಡಿತ.
ಎತ್ತಾಕರೆ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಚ್ಚಿದಾಗಿನ ಗೊತ್ತೈತಿ. ಇದು ಕೆಚ್ಚ ಕಲಿಗ ಬೀಳೈತಿ. ಅಂಜಿಕೆ ಎಂಬುದು ಅರಿವಿನ ನಾಡೈತಿ. ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀ ಜೀವವೇ ತೋರಿಸ್ತಿ. ಬದುಕೋ ಆಶೆ ನಿಮಗೆ ಇದ್ದಂಗಿಲ್ಲ, ನಿಮ್ಮನ್ನು ಉಳಿಸೋ ಆಶೆ ನಮಗೂ ಇಲ್ಲ. ಸಮಾಧಾನ ರಾಣ, ಸಮಾಧಾನ, ಆಕ್ರೋಶ ಬೇಡ. ಗುರುದೇವ, ಹೆತ್ತ ತಾಯಿ ಕತ್ತು ಉಜ್ಕೋಕ ಒಳ ಸಂಚು ನಡೆಸುವ ಇಂಥ ಮಂಗ್ಯ ಮಕ್ಕಳು ಮಾತು ಕೇಳಿ ಅಂಜ ಕೊಡಕ್ ನಾನು ಶೆಟ್ ಅಲ್ರಿ. ಕಿತ್ತೂರು ತಾಯಿ ಚೆನ್ನಮ್ಮನ ಬಂಟದೀನಿ. ಅಪ್ಪಣೆ ಕೊಡು ತಾಯಿ. ಕಾಲು ಕೆದರಿ ಜಗಳಕ್ಕೆ ನಿಂತಿರುವ ಇಂಥ ಕೆಂಪು ಕೋತಿ ತಲೆನ ಅಟ್ಟಟ್ಟ ಕಡ್ದು ಹಾಕ್ತೀನಿ.
ರಾಯಣ್ಣ, ಶಾಂತಿ ಸಮಾಧಾನ ಕನ್ನಡಿಗರ ಹುಟ್ಟುಗುಣ. ಅದಕ್ಕೆ ನಿನ್ನಿಂದ ಚ್ಯುತಿ ಬರುವುದು ಬೇಡ.
ರಾಣಿ ಸಾಹೇಬ್, ಇದು ನಮಗೆ ಬಹಳ ದೊಡ್ಡ ಅವಮಾನ.
ಹೊರಟು ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಆಲ್ರೈಟ್, ಇದರ ಪ್ರತಿಫಲವನ್ನು ಆದಷ್ಟು ಬೇಗ ಕಲಿತೀರಿ.
ರಾಯಣ್ಣ ಇಂದು ಕಿತ್ತೂರಿನಿಂದ ಧಾರವಾಡಕ್ಕೆ ಖಜಾನೆ ಆಗೋದಂತೆ ನನ್ನ ಮಿತ್ರ ಸುದ್ದಿ ಕಳಿಸಿದ್ದಾನೆ.
ಒಳ್ಳೆ ಚನ್ನ ಬಸವ, ನಡೆ ಈಗಲೇ ಹೊರಡೋಣ, ನಮಗೆ ಹಣದ ಅವಶ್ಯಕತೆ ಇದೆ.
ಇದೆಷ್ಟರ ಕಾರ್ಯ ಮಿತ್ರ, ನಾನೇ ಗುಂಪಿನೊಂದಿಗೆ ಹೋಗುತ್ತೇನೆ, ನೀನು ವಿಶ್ರಾಂತಿ ಪಡೆ.
ಬೇಡ, ನೀವಿಬ್ಬರು ವಿಶ್ರಾಂತಿ ಪಡೆಯಿರಿ, ನಾನೇ ಹೋಗಿ ಬರುತ್ತೇನೆ.
ಗೆಳತನ ಅಂದ್ರಿದಪ್ಪ.
ಹೋಗಿ ಬಾ ವೀರ, ನಿನಗೆ ಮಂಗಳವಾಗಲಿ.
ನಾನಿನ್ನು ಬರುತ್ತೇನೆ.
ರಾಯಣ್ಣ, ಭಿಕ್ಷುಗತಿ ಚನ್ನಬಸವನೆಂದರೆ ಸಾಮಾನ್ಯನಲ್ಲ. ಹಿಡಿದ ಕಾರ್ಯ ಕೈಗೂಡಿಸಿಕೊಂಡು ಬರುವ ಛಲಗಾರನವನು. ಇದಕ್ಕೆ ನಿಂತೇ ಇರುವೆ, ಕುಳಿತುಕೋ.
ಮಿತ್ರ, ಹಸಿವಾಗುತ್ತಿದೆ, ತಿನ್ನಲು ಏನಾದ್ರೂ ಇದೆಯೇ?
ರಸದೌತಣವೇ ಸಿದ್ಧವಿದೆ. ಇದೇನು ಈ ಕತ್ತಿ ಗುರಾಣಿಗಳನ್ನು ದೂರೈಸದೆ ಎಂದಾದರೂ ನೆಮ್ಮದಿಯಿಂದ ಇರಬಾರ್ದೆ?
ಏನು ಮಾಡಲಿ ಮಿತ್ರ, ನಾನು ಅವುಗಳನ್ನು ಬಿಟ್ಟರು ಅವು ನನ್ನನ್ನು ಬಿಡುತ್ತಿಲ್ಲ.
ನಿಜ ನಿಜ. ಈಗ ಆರಾಮಾಗಿ ಊಟ ಮಾಡು.
ನೀನು ನನ್ನ ಜೊತೆ ಊಟ ಮಾಡಬಹುದಲ್ಲ?
ಇಂಥ ಅದೃಷ್ಟ ಬೇಡ ಅಂತೀನ? ಸಂಗೊಳ್ಳಿಯ ಸಿಂಹ ರಾಯಣ್ಣನಿಗೆ ನಾನೇ ನನ್ನ ಕೈಯಾರೆ ನಾನೇ ಊಟ ಬಡಿಸಬೇಕು. ಎಲ್ಲಿ ಆ ಹಣ್ಣು? ಈ ಸಿಹಿಯಂತೆ ನಿನ್ನ ಜೀವನ ಮಧುರವಾಗಿರ್ಲಿ. ಊಟ ಮಾಡಿನ?
ಮಿತ್ರ, ಇನ್ನಷ್ಟು ಹುಗ್ಗಿ ಬಡಿಸುವೆ?
ಹುಗ್ಗಿ ಬೇಕೆ? ಹುಗ್ಗಿ ಬೇಕೇನೋ ಪೆದರನ ಮಗನೇ? ಬಡಿಸುತ್ತೇನೆ.
ಥು, ದೇಶ ದ್ರೋಹಿಗಳ. ಸಹಾಯ ಮಾಡ್ರ ಬಂದು ಹಾಲು ಕುಡ್ತ ಮಾಡಿ ಹಾಲು ಹಾಲು ಕುಡಿಸ್ಬಿಟ್ರಲ್ಲ ಹಸಿ ಮಕ್ಕಳ.
ಮುಚ್ಚು ಬಾಯಿ, ನಮ್ಮನ್ನೇನು ಮುಟ್ಟಾರಂತಲ್ಲಿ ನಿನಗ ಸಹಾಯ ಮಾಡ್ರ ನಮ್ಗೇನ್ ಸಿಗ್ತಿತ್ತು? ಬರೇ ಟ್ಯಾಂಗಿನ ಚಿಪ್ಪ. ಅದ ಬ್ರಿಟಿಷರ ಸಹಾಯ ಮಾಡಿದ್ದಕ್ಕ ಮುನ್ನೂರ ಎಕರೆ ಹೊಲ, ಹತ್ತು ಸಾವಿರ ರೂಪಾಯಿ ರೊಕ್ಕ ಸಿಗ್ತಿತ್ತು.
ಪರದೇಶಿ ನಾಯಿಗಳ ಅಂತ ತುತ್ತಿಗೆ ಆಸೆ ಮಾಡಿ ಹೆತ್ತ ತಾಯಿ ಉಡಿ ಬಿಚ್ಬಿಟ್ರಲ್ಲ ತಾಯಿಗಟ್ರ. ಕನ್ನಡ ಹೊನ್ನ ಗರ್ಭದಲ್ಲಿ ಹುಟ್ಟಿ ಅವಳ ಎದೆ ಹಾಲು ಕುಡಿದು ಇನ್ ಕರ್ನಾಟಕ ಮಣ್ಣದ ಮಣ್ಣಲ್ಲಿ ಎರೆದು ಇಂದು ಹಡೆದ ಊರನ್ನು ಪರದೇಶಿಯಾಗಿಸಿದ ಅಚ್ಚಾಡಲರ ನೀವು ನಿಜವಾದ ಕನ್ನಡಿಗರೇ ಆಗಿದ್ರೆ ಈಗಲೂ ನನ್ನ ಈಗಲೂ ನನ್ನೊಂದಿಗೆ ಕತ್ತಿ ಹಿಡಿದು ಹೋರಾಡಿ. ಗೋಮುಖ ವ್ಯಾಘ್ರನಾದ ನಿಮ್ಮನ್ನು ಕಂಡ ಕಂಡ ತುಂಡರಿಸಿ ಕಿತ್ತೂರು ಬುದಿಗೆ ರಕ್ತಾಭಿಷೇಕ ಮಾಡಿಸುವೆನು.
ಮುಚ್ಚು ಬಾಯಿ ಮಗಳೇ, ಸಾವಿನಂಚಿನಲ್ಲಿದ್ದರೂ ವೀರಾವೇಶದ ಮಾತನ್ನಾಡುವೆಯಾ?
ಕೇಳ ನಾಯಿ, ಅದು ಕನ್ನಡಿಗರ ಹುಟ್ಟುಗುಣ. ಈ ಜನ್ಮಭೂಮಿಯ ಮೇಲೆ ಸಾಕ್ಷಾತ್ ಯಮನ ದಂಡೆತ್ತಿ ಬಂದರು ಪಂಡುಕೋರರಂತೆ ಯಮನ ದಾಡಿ ಹಿಡಿದು ಬಡಿದಾಡು ಗಂಡುಗಲಿಗಳು ನಾವು.
ಮುಚ್ಚು ಬಾಯಿ. ಕಿತ್ತೂರ ಗಾದಿ ಗಾದಿ ಅಂತ ಗಂಟೆ ಹರ್ಕತ್ತಿದ್ದಲ್ಲ, ಹೇಗೆ ಹಿಡ್ಕೊಟ್ವಿ? ಬನ್ನಿ ದಣಿರ, ಬನ್ನಿ, ಇಲ್ಲಿ ನೋಡಿ, ಸಂಗೊಳ್ಳಿಯ ಸಿಂಹವನ್ನು ಬಂಧಿಸಿ ಮೃತ್ಯು ಪಂಜರದಲ್ಲಿಟ್ಟಿದ್ದೇನೆ.
Very good Lakkappa Goud, very good. ನಮ್ಮ ಕಂಪನಿ ವಿರುದ್ಧವಾಗಿ ಹೋರಾಡಿ ತಾಲೂಕು ಕಚೇರಿಗಳಿಗೆ ಬೆಂಕಿ ಇಟ್ಟು ನಮ್ಮ ಸೋಲ್ಜರ್ಗಳ ಗಂಡ ರಾಯಣ್ಣ ನೀನೇ ತಾನೇ?
ಹೌದು, ಯಾರ ಹೆಸರನ್ನು ಕೇಳಿದರೆ ಪರಂಗಿಯವರು ನಿತ್ಯ ಬಾರ್ಯ ಮನಕ್ಕೆ ನೆಮ್ಮದಿ ಇಲ್ಲದೆ ಬಿರುಗಾಳಿ ಸಿಕ್ಕ ತಲೆಗಂತೆ ತರಗುತ್ತಿದ್ದರ ಆ ವೀರ ಕನ್ನಡಿಗ ರಾಯಣ್ಣ ನಾನೇ.
What nonsense are you speaking? ಕಂಪನಿಯ ಕಲೆಕ್ಟರ್ ಎದುರಿನಲ್ಲಿ ಬಾಯಿಗೆ ಬಂದಂತೆ ಮಾತನಾಡುವೆ? ಕ್ಯಾಪ್ಟನ್, ನಮ್ಮ ಕಂಪನಿ ಆರ್ಡರನ್ನು ತಿಳಿಸು.
ನಮ್ಮ ಕಂಪನಿ ಸರ್ಕಾರದ ವಿರುದ್ಧವಾಗಿ ರಾಯಣ್ಣ ಅಪರಾಧಿ ಸ್ಥಾನದಲ್ಲಿದ್ದಾನೆ. ಎಲ್ಲ ವಿಚಾರವನ್ನು ಬಲ್ಲ ನಮ್ಮ ಧಾರವಾಡ ಜಿಲ್ಲಾ ಕಲೆಕ್ಟರ್ ಚಾಪ್ಲಿನ್ ಸಾಹೇಬರು ದ- ಆ, ಕಂಪ ಕಂಪನಿಯ ಅಪ್ಪಣೆಯ ಮೇರೆಗೆ ದೇಶದ್ರೋಹಿ ರಾಯಣ್ಣನನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕೆಂದು ಆಜ್ಞೆ ಮಾಡಿರುತ್ತಾರೆ.
ಬಾಸ್, ರಾಯಣ್ಣನು ಬಂಧಿಸಿದ ಸುದ್ದಿ ತಿಳಿಯುತ್ತಲೇ ಬೈಲು ಅಂಗಳ ಸೆರೆಮನೆಯಲ್ಲಿದ್ದ ಚೆನ್ನಮ್ಮ ರಾಣಿ ನೀಗಿದರು.
ಅಯ್ಯೋ ತಾಯಿ ಚೆನ್ನಮ್ಮ, ನನ್ನನ್ನು ಪರದೇಶಿಯಾಗಿಸಿದೆಯಾ?
ರಾಣಿ ಚೆನ್ನಮ್ಮಗೆ ಶ್ರದ್ಧಾಂಜಲಿ ಅರ್ಪಿಸೋಣ.
ರಾಯಣ್ಣನ್ನು ಕರೆದುಕೊಂಡು ಬನ್ನಿ.
My lord, Rayanna ಮಾಡಿರೋ ದಂಗೆ, ದರೋಡೆ, ಕೊಲೆ ಸುಲಿಗೆಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ನಿಮ್ಮ ಬಳಿಯಿರುವ ಫೈಲ್ಗಳಲ್ಲಿ ಇವೆ. ತಾವು ಅವುಗಳನ್ನು ಪರಿಶೀಲಿಸಿ ನ್ಯಾಯವಾದ ತೀರ್ಪು ನೀಡಬೇಕು ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳ.
ರಾಯಣ್ಣ, ಸತ್ಯವನ್ನೇ ಹೇಳಬೇಕು.
ಸತ್ಯ ಹೇಳಿದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತೀರಾ?
ಇಲ್ಲಿ ಪ್ರಶ್ನೆ ಕೇಳುವ ಹಕ್ಕು ನಮ್ಮದು, ಉತ್ತರ ಹೇಳುವ ಕರ್ತವ್ಯ ಅಪರಾಧಿ ಸ್ಥಾನದಲ್ಲಿರುವ ನಿನ್ನದು.
ನಾ ಯಾವ ಅಪರಾಧ ಮಾಡಿಲ್ರಿ.
ರಾಯಣ್ಣ, ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದು ಚೆನ್ನಮ್ಮನ ದತ್ತಪುತ್ರ ಶಿವಲಿಂಗನನ್ನು ಕಿತ್ತೂರಿನ ಗಾದೆ ಮೇಲೆ ಕುಳಿಸಲು ಪ್ರಯತ್ನ ಪಟ್ಟಿದ್ದು ಅಪರಾಧ ಅಲ್ಲವೇ?
ಅಲ್ರಿ. ತಾ- ನಮ್ಮ ತಾಯಿ ಚಂದವ ರಾಜ್ಯನ ಆಕೆ ದತ್ತಪುತ್ರ ತಕ್ಕು ಮಾಡಿ ತಂಗಿ ಇದ್ರ ಅದಂಗ್ರಿ ಅಪರಾಧ ಆಗ್ತದ?
ಆಡಳಿತ ಸರ್ಕಾರದ ಕಚೇರಿಗಳನ್ನು ಸುಟ್ಟು ಖಜಾನೆಯಲ್ಲಿರುವ ಕಂಪನಿಯ ರೊಕ್ಕ ಲೂಟಿ ಮಾಡಿದ್ದು ಅಪರಾಧ ಅಲ್ಲವೇ?
ಕಂಪನಿಯ ರೊಕ್ಕ ಕಂಪನಿಯ ರೊಕ್ಕ ಏನ್ ನಿಮ್ ದೇಶದಿಂದ ತಂದಿದ್ರ? ನಮ್ಮ ದೇಶದ ರೊಕ್ಕ ನಾವ್ ಕಿತ್ಕೊಂಡ್ರ ಅದಂಗ್ರಿ ಅಪರಾಧ ಆಗ್ತದ? ಚಿನ್ನದಂತ ನಮ್ಮ ಕಿತ್ತೂರು ಅರಮನೆ ಮೇಲೆ ತಾಯಿ ಮಾಡಿ ನಮ್ಮ ತಾಯಿ ನಾಡು ಸಂಪತ್ತೆಲ್ಲ ದೋಚ್ಕೊಂಡು ಹೋದ್ರಲ್ಲ, ಅದು ಅಪರಾಧ. ಕಿತ್ತೂರು ಮಂದಿಗ ತಾಯಿ ಹತ್ತು ಮಕ್ಕಳ ನೋಡ್ಕೊಳ್ತಿದ್ದ ನಮ್ಮ ಚೆನ್ನವ್ವನನ್ನು ಅಲ್ಲೇ ಕೊಡಲ್ಲ, ಅದು ಅಪರಾಧ. ಕನ್ನಡ ನೆಲದ ಮೇಲೆ ಪರಂಗಿ ನಾಯಿಗಳು ದಬ್ಬಾಳಿಕೆ ಮಾಡಿ ನಮ್ಮ ಕಚೇರಿಗಳನ್ನು ಕಿತ್ತುಕೊಂಡು ಆಳ್ವಿಕೆ ಮಾಡಕತ್ತಿರಲ್ಲ, ಅದು ಅಪರಾಧ. ನಮ್ಮ ಸ್ವ- ನಮ್ಮ ನಾಡು ಸ್ವಾತಂತ್ರ್ಯ ಮಾಡ್ಲಿಕ್ಕೆ ನಾವು ಹೋರಾಟ ಮಾಡಿದ್ರ ಅದೇ ಅಪರಾಧ ಆಗ್ತದ? ಅದು ಅಪರಾಧ ಅಲ್ರಿ ಸಾಹೇಬ್ರ, ದೇಶ ಪ್ರೇಮ.
ಆದರೆ ವಿನಾಕಾರಣ ನೀನು ಕಿತ್ತೂರು ಪ್ರಜೆಗಳ ನೆಮ್ಮದಿ ಜೀವನವನ್ನು ಹಾಳು ಮಾಡಿದಿ.
ಇಲ್ರಿ, ನನ್ನಿಂದ ಯಾವ ಜೀವನ ಹಾಳಾಗಿಲ್ಲ.
ಆಗಿಲ್ರಿ. ಆದ್ರ ಅನ್ನಾಕಿದ ಮನ್ಯಾಗ ಆ ಪರಂಗಿಯವರಿಂದ ಆಗೈತಿ. ಜಾಗ ಕೊಟ್ಟರೆ ಜಗತ್ತೇ ನಮ್ಮದೆನ್ನುವ ಆ ಪರಂಗಿಯವರಿಂದ ಆಗೈತಿ. ಪರಂಗಿಯವರಿಂದ ಸಿಕ್ಕಿತ್ತು ನೆಮ್ಮದಿ ಜೀವನ ಅಲ್ರಿ, ಗುಲಾಮಗಿರಿ ಜೀವನ. ಅದಕ್ಕ ನಾನು ಬಂಡಾಯ ಮಾಡ್ತೀನಿ.
ನೀವು ಬಂಡಾಯ ಮಾಡುವಂತ ಕೆಟ್ಟ ಕೆಲಸವನ್ನು ಆಡಳಿತ ಸರ್ಕಾರ ಒಪ್ಪುವುದಿಲ್ಲ. ನಿಮಗೆ ಸಾಕಷ್ಟು ಒಳ್ಳೆಯದನ್ನೇ ಮಾಡಿದೆ.
ಏನಂತ ಗಣಂದಾರಿ ಕೆಲಸ ಮಾಡಿದ್ರಂತ ಜಪ ಕಚ್ಕೋತಿದ್ರಿ?
ವಿದ್ಯೆ ಬುದ್ಧಿ ಕಲಿಯಲು ನಿಮಗೆ ಸ್ಕೂಲ್ಗಳನ್ನು ಕಟ್ಟಿಸಲವೇ?
ಹ್ಮ್, ನಮ್ ಭಾಷೆನ ಮೌಲ್ಯ ತಾಳಿ ನಿಮ್ ಭಾಷೆ ಬ್ಯಾಕಿ ತರ್ಲಕ ದೇಶ ಬಿಟ್ಟು ಬಂದಿರೋ ನಿಮ್ ಬಂಧು ಬಳಗ ಓದ್ಲಿಕ್ಕ. ಅಷ್ಟ ಯಾಕ್ರಿ, ನಿಮ್ಮ ವರ್ತಕರ ಲೆಕ್ಕ ಪತ್ರ ಬರೆಯೋ ಗುಮಾಸ್ತನನ್ನು ತಯಾರು ಮಾಡಕ ಸಾಲಿ ಕಟ್ಸಿದ್ರಿ, ನಮ್ಮ ಉದ್ಧಾರಕ್ಕಾಗಿ ಅಲ್ಲ.
ಕಾಲು ದಾರಿಯಲ್ಲಿ ಕಾಡು ಪ್ರಾಣಿಗಳಂತೆ ಓಡಾಡುವ ನಿಮಗೆ ಸುರಕ್ಷಿತವಾದ ರೋಡ್ಗಳನ್ನು ಹಾಕಿಸಿಲ್ಲವೇ?
ಹ್ಮ್ ನಾ ಓಡಾಡೋ ದಾರಿಯಲ್ಲಿ ನಿಮಗ್ ನಡ್ದಾಡ್ಕಿದ್ರಿಕಿ ನಿಮ್ಮ ಸೈನಿಕರು ಅಧಿಕಾರಿಗಳು ನಿಮಗೆ ಇಷ್ಟ ಬಂದಂಗ ತಿರುಗಾಡ್ಲಿಕ್ಕ ನಮ್ ದೇಶ ಸಂಪತ್ತನ್ನೆಲ್ಲ ನಿಮ್ ದೇಶ ಒಯ್ಲಿಕ್ ಸರಳ ಆಗ್ಲೇ ವ್ಯವಸ್ಥೆ ಮಾಡಿಕೊಂಡಿರಿ.
ಜನರ ಆರೋಗ್ಯ ಕಾಪಾಡಲು ದವಾಖಾನೆಗಳನ್ನು ತೆರೆದಿಲ್ಲವೇ?
ದವಾಖಾನಿ <laughs> ರೀ ಸಾಹೇಬ್ರ, ನಮ್ಮ ಮಣ್ಣಿನ ಮಣ್ಣಿನೊಳಗ ದವಾಯಿ ಗುಣ ಐತಿ. ಸಹ್ಯಾದ್ರಿ ಬೆಟ್ಟದ ಮ್ಯಾಗಿನಿಂದ ಹರಿದು ಬರೋ ನೀರ್ನಾಗ ಮತ್ತಿನ ಗುಣ ಐತಿ. ಅದ ನಮ್ಮ ಮಲಪ್ರಭ ನದಿ. ನಮ್ ನಾಡಿನ ಗಿಡಮೂಲಿಕೆಗಳನ್ನು ಕಟ್ಕೊಂಡೋಗಿ ಮೂಲಿಗೆ ಮಾಡ್ಕೊಂಡು ಬಂದು ದವಾಖಾನೆ ತೆರೆದಿರೋದು ನೀವು ರೊಕ್ಕ ಮಾಡ್ಕೊಲಿಕ್ಕೆ ರೊಕ್ಕ, ನಮ್ಮ ರೋಗನ ಕಡಿಮೆ ಮಾಡಕ್ಕಲ್ಲ.
ರಾಯಣ್ಣ, ನಿನ್ನದು ಹತಾಶೆ ಭಾವನೆವಾದ. ಅದು ಅಲ್ಲದೆ ಇಲ್ಲಿನ ಸರ್ಕಾರ ನಿಮ್ಮ ದೇಶಕ್ಕೆ ನಾಗರಿಕತೆಯನ್ನು ಕಲಿಸಿದೆ.
ನಾಗರಿಕತೆ ನೀವು ನಮಗ್ ಕಲಿಸಿದ್ರಿ ರೀ ಸಾಹೇಬ್ರ. ನಿಮ್ ದೇಶ ಕಂಟಿರೋಕ್ಕಿಂತ ಮುಂಚೆ ನಮ್ ದೇಶ ನಾಗರಿಕತೆ ಕಲ್ತಿತ್ತು. ನಿಮ್ಮ ಬಟ್ಟೆ ಉಟ್ಕೋಬಾರ್ದು ಕಾಲದಾಗ ಇಲ್ಲಿ ಮಸ್ಲಿನ್ ಬಟ್ಟೆ ಇಟ್ಟಿದ್ರು. ನಿಮಗ್ ಭಾಷೆ ಗೊತ್ತಿರೋ ಕಾಲದಾಗ ಇಲ್ಲಿ ಗ್ರಂಥಶಾಸ್ತ್ರ ಹುಟ್ಟಿತ್ತು. ಗ್ರಂಥಶಾಸ್ತ್ರ, ರಾಮಾಯಣ ಮಹಾಭಾರತ ಅನ್ನೋ ಕಾವ್ಯಗಳನ್ನು ಹುಟ್ಟಿರೋ ಈ ಪು- ಪುಣ್ಯ ಭೂಮಿ ಇದು. ವೇ- ಸಮಸ್ತ ವೇದ ಶಾಸ್ತ್ರಗಳು ಹುಟ್ಟಿರೋ ಈ ವೇದ ಭೂಮಿಗ ನೀವು ನಾಗರಿಕತೆ ಕಲಿಸಿದ್ರಿ. ಇದು ಆತ್ಮವಂಚನೆ ಸಾಹೇಬ್ರ, ಆತ್ಮವಂಚನೆ.
ರಾಯಣ್ಣ, ಇಲ್ಲಿನ ಸರ್ಕಾರ ನಿನ್ನನ್ನು ಕೊಲೆಗಾರ, ಸುಲಿಗೆಕೋರ, ಬಂಡುಕೋರ, ರಾಜದ್ರೋಹಿ ಎಂದು ಆಪಾದಿಸಿದೆ.
ರೀ ಜಡ್ ಸಾಹೇಬ್ರ, ರಾಜದ್ರೋಹ ಮಾಡ್ಲಿಕ್ ನಾನ್ ನಿಮ್ ದೇಶ ಇಂಗ್ಲೆಂಡ್ ಬಂದಿದ್ನ? ನಾ ಬಂಡುಕೋರಲ್ರಿ, ಬಂಡಾಯಗಾರ. ಆದ್ರ ನಾ ದಾಂಡು ಸೇರಿಸಿ ಬಂಡು ಮಾಡಿದ್ದು ನಾನು ಕಿತ್ತೂರು ಗಿಲಗಿರಿ ತಳದ್ರಲ್ಲ ಈ ಪಿಡಾಣಿ ನಾಯಿಗಳ ಇರುತ್ತ. ನಾ ಸುಲಿಗೆ ಕೋರ ಅಲ್ರಿ, ಸ್ವಾತಂತ್ರ್ಯ ಹೋರಾಟಗಾರ. ಆದ್ರ ನಾ ಸುಲಿಗೆ ಮಾಡಿದ್ದು ನಮ್ಮ ದೇಶ ಸಂಪತ್ತನ್ನೆಲ್ಲ ದೋಚ ತುಡುಗ ನನ್ನ ಮಕ್ಕಳನ್ನ. ನಾ ಕೊಲೆಗಾರ ಅಲ್ರಿ.
ಸಾಮಾನ್ಯ ವಾಲಿಕಾರ. ಆದ್ರ ನಾಲ್ಕು ಮಂದಿ ತುರ್ತ್ಯ ದ್ರೋಹಿಗಳನ್ನ ತಪ್ಪು ಹೆಜ್ಜೆ ಇಟ್ಟು ಆ ತಪ್ಪನ್ನು ನಮ್ಮ ತಲೆ ಕಟ್ಟಿ, ಆ ತಪ್ಪು ಮಾಡಿ ಆ ತಪ್ಪನ್ನು ನಮ್ಮ ತಲೆ ಕಟ್ಟಿ ನಮ್ಮನ್ನ ಅಪರಾಧಿ ಕೊಡ್ತೀರಿ. ಆ ಕಂಪನಿ ಸರ್ಕಾರಕ್ಕೆ ಧಿಕ್ಕಾರ, ಆ ಕಂಪನಿ ಸರ್ಕಾರಕ್ಕೆ ಧಿಕ್ಕಾರ. ಹರ ಹರ ಮಹಾದೇವ್.
ಆಡು ಆಡು. ದಿನಾಂಕ ಹದಿನಾರು ಹನ್ನೆರಡು ಹದಿನೆಂಟುನೂರ ಮೂವತ್ತರಿಂದ ಹದಿನೆಂಟು ಹನ್ನೆರಡು ಹದಿನೆಂಟುನೂರ ಮೂವತ್ತರವರೆಗೆ ರಾಯಣ್ಣನ ಹಾಗೂ ಅವನ ಗೆಳೆಯರನ್ನು ಚಾರಾಚಾರ ವಿಚಾರಣೆ ಮಾಡಿ ಇವರೆಲ್ಲ ಮಾಡಿರೋ ಕೊಲೆ, ಸುಲಿಗೆ, ಬೆಂಕಿ ಅನಾಹುತಗಳೆಲ್ಲವೂ ರಾಜದ್ರೋಹದ ಅಪರಾಧಗಳೆಂದು ಪರಿಗಣಿಸಲಾಗಿದೆ. ರಾಯಣ್ಣನ ಆರು ಜನ ಸಹಾಯಕರಿಗೆ ಗಡಿನೀರು ಶಿಕ್ಷೆ ವಿಧಿಸಿದೆ. ಹಾಗೆಯೇ ರಾಯಣ್ಣನ ಆಪ್ತ ಸಹಾಯಕರಾದ ಆರು ಜನರಿಗೆ ಗಲ್ಲು ಶಿಕ್ಷೆ ವಿಧಿಸಿದೆ. ಈ ಅಪರಾಧಗಳಿಗೆಲ್ಲ ಮುಖ್ಯ ಕಾರಕರ್ತನಾದ ರಾಯಣ್ಣನನ್ನು ರಾಜದ್ರೋಹಿ, ದಂಗೆಕೋರ, ಅಪರಾಧಿ ಎಂದು ಪರಿಗಣಿಸಿ ಇಪ್ಪತ್ತಾರು ಒಂದು ಹದಿನೆಂಟುನೂರ ಮೂವತ್ತೊಂದರಂದು ಗಲ್ಲು ಶಿಕ್ಷೆಗೆ ಗುರಿ ಮಾಡಬೇಕೆಂದು ನ್ಯಾಯಾಲಯವು ಆಜ್ಞೆ ಮಾಡುತ್ತಿದೆ.
ಸಾಹೇಬ್ರ, ನಿಮ್ ತೀರ್ಪಿಗೆ ನಂದೊಂದ್ ದೊಡ್ಡ ನಮಸ್ಕಾರ. ಆದ್ರ ನಂದೊಂದ್ ಮನವಿ ಐತಿ. ನಮ್ಮ ಕ್ರಾಂತಿ ವೇಳೆಯಲ್ಲಿ ನಂದಗಡದ ಮಂದಿ ತನು ಮನ ಧನ ಸಹಾಯ ಮಾಡ್ರ. ಅದ ಊರಾಗ ಅದ ಮಂದಿ ಮುಂದ ನನಗ ಗಲ್ಲುಗೇರಿಸ್ರಿ.
ಓಕೆ, ನಿನ್ನ ಆಸೆ ನೆರವೇರುತ್ತೆ.
பல் கூச்சத்திலிருந்து தினசரி.
ಚಿನ್ನದಂಥ ಅರಮನೆ ಜ್ಯೋತಿ, ಕಣ್ಣ ಕೊರೆದ ಮನೆ ಆಗೈತಿ. ನಿನ್ನದಂಥ ನಿನಗೇನೈತಿ, ನಿನ್ನ ತ್ಯಾಗ ನಲುಗೋಗೈತಿ. ವಿಧಿಯಾಟದಾಗ ವ್ಯಥೆ ತುಂಬಿ ಓ ರಾಯ ಕಥೆಯಾದಯ. ಓ, ಚಿನ್ನದಂಥ ಅರಮನೆ ಜ್ಯೋತಿ, ಕಣ್ಣ ಕೊರೆದ ಮನೆ ಆಗೈತಿ.
ಕ್ರಾಂತಿಯ ಕಡಲು ಬತ್ತೋಗೈತಿ, ಮೋಸಕ್ಕೆ ನೀ ಬಲಿಯಾಗಿ. ಮಾತೆಯ ಮಡಿಲು ಬರಿದಾಗೈತಿ, ಕಾಣದೆ ನೀ ತೆರೆಯಾಗಿ. ಭೂಮಿ ಬಂಗಾರ ಗಗನ ಮಂದಾರ ಏಕೆ ನೀನು ಮರೆಯಾದೆ? ಭಕ್ತಿ ಭಂಡಾರ ಶಕ್ತಿ ಸಿಂಧೂರ ಏಕೆ ನೀನು ಸೆರೆಯಾದೆ? ನೀನಾಕೆ ಕಲ್ಲಾದೆ ವೀರಪ್ಪ ಬಿಂದು ಹೋದೆ, ಹಿಂಗ್ಯಾಕೆ ದೂರಾದೆ ರಾಯಣ್ಣ ಮೂಕನಾದೆ. ಓ, ಚಿನ್ನದಂಥ ಅರಮನೆ ಜ್ಯೋತಿ ಕನ್ನ ಕೊರೆದ ಮನೆಯಾಗೈತಿ. ಸ್ನೇಹದ ಉಡಲು ಸಿಡಿದೋಗೈತಿ, ಕಾಡಿದೆ ನೀ ನೆನಪಾಗಿ. ದ್ರೋಹದ ಸಿಡಿಲು ಸಿಡಿಯಾಡೈತಿ, ಜನಿಸಿದೆ ನೀ ಧರೆಗಾಗಿ. ಕ್ರಾಂತಿ ಹುಂಕಾರ ನೀತಿ ಝೇಂಕಾರ ಏಕೆ ನೀನು ಜಡವಾದೆ? ವೀರ ಎದೆಗಾರ ಧೀರ ಗೆಣೆಕಾರ ಏಕೆ ನೀನು ಬಡವಾದೆ? ನೀನಾಕೆ ಕಲ್ಲಾದೆ ವೀರಪ್ಪ ಬೆಂದು ಹೋದೆ, ಹಿಂಗ್ಯಾಕೆ ದೂರಾದೆ ರಾಯಣ್ಣ ಮೂಕನಾದೆ. ದೇಶ ಪ್ರೇಮ ಕಿಚ್ಚು ಹಚ್ಚಿ ಕೆಚ್ಚು ಹೆಚ್ಚಿಸಿ ಯಾಕೆ ಸುಮ್ಮನಾದೆ? ನಾನು ರಂಗಾದೆ.
ಮಾನವ ಯಾಕೀ ಸೋಲು, ಕಟುಕರ ನಂಬಿಕೆ ದ್ರೋಹಕ್ಕೆ ಬಲಿಯಾದೆ.
ಕುತ್ತಿಗೆಗೆ ಹಗ್ಗ ಬೀಳೋ ಹೊತ್ತಿನಾಗು ಎದೆ ನಡುಗ ನಿಂತಿರೋ ಈ ನಿನ್ನ ಗುಂಡಿಗೆ ಎಂತ ಗುಂಡಿಗೆನಪ್ಪ, ನಿನ್ನಂತ ಹೆಂಗ್ ಅಲ್ಲಿಗೆ ಹಾಕ್ತಾರೋ ಯಪ್ಪ.
ಅವ್ವ ಕಿತ್ತೂರು ತಾಯಿ ಕತ್ತು ಉಚ್ಕಿದ ಇಂಥ ನೀಚ ಮಂದಿಗ ನಾನ್ ಕೊಲ್ಲುದನ್ ದೊಡ್ಡದಲ್ಲವ.
ಇಲ್ಲ ಯಪ್ಪ ಇಲ್ಲ, ನಿನ್ನ ಕಣ್ಣ ಮುಂದೆ ನಾ ಸತ್ತು ನಿನ್ನ ಕೈಯಾಗ ಹಿಡಿಮಣ್ಣ ಹಾಕ್ಸಬೇಕಂದಿನಲ್ಲೋ, ಆದ್ರೆ ನೀ ನಿನ್ನ ತಾಯಿನ ಹಿಂದಕ್ಕೆ ಬಿಟ್ಟು ನೀ ಮುಂದಕ್ಕೆ ಕೊಂಡ್ಬಿಟ್ಟಲ್ಲೋ ರಾಯ. ಇದು ಯಾವ ನ್ಯಾಯ, ಇದು ಯಾವ ನ್ಯಾಯ?
ಬ್ಯಾಡವ, ನೀ ಅಳ್ಬೇಡ. ನೀ ನನ್ ದೇಶ ಸಲುವಾಗಿ ಎತ್ತಿದಿ. ನಾನ್ ತುಡು ಮಾಡಗಲ್ದು ಶಿಕ್ಷೆ ಗುರಿಯಾಗೀನಿ. ನಾಡು ಉಳ್ಸಕ್ ಹೋರಾಡಿ ವೀರ ಸ್ವರ್ಗ ಪಡೆಯ ಕೊಟ್ಟಿನಿ. ನಾ ಒಬ್ಬ ಸತ್ರ ಏನತ್ತು? ನಿಂಗ ಇನ್ನೊಬ್ಬ ಮಗ ಅದಾನ, ಮೊಮ್ಮಗ ಅದಾನ. ಬ್ಯಾಡವ, ನೀ ಅಳ್ಬೇಡ.
ರಾಯಣ್ಣನನ್ನು ನೇಣು ಕುಣಿಕೆ ಬಳಿ ಕರೆದುಕೊಂಡು ಹೋಗಿ. ರಾಯಣ್ಣ, ನಿನ್ನ ದೇಶಭಕ್ತಿಗೆ ನಾನು ತಲೆ ಬಾಗುತ್ತೇನೆ. ನಿನ್ನ ಕೊನೆಯ ಆಸೆ ಏನು?
ಸಾಹೇಬ್ರ, ನನ್ನ ದೇಶ ಬಾಂಧವರಿಗೆ ನಾನು ಕೊನೆ ಸಂದೇಶ ಹೇಳಬೇಕು.
ಓಕೆ.
ಅತ್ತಂಗಿಯರ, ಅಣ್ಣ ತಮ್ಮಂದಿರ, ತಾಯಿ ತಂದೆ ಅಂದಿರ, ನಾಳೆ ನಿಮ್ಮ ಅಭಿಮಾನಕ್ಕೆ ನಾನು ಕೈ ಜೋಡಿಸುತ್ತೇನೆ. ನಾಳೆ ಯೋಧರು ದೇಶ ಬಾಂಧವರು ಕೂಡಿ ಕಿತ್ತೂರು ಪರ ಕಿತ್ತೂರು ಸಂಸ್ಥಾನ ಪರತಂತ್ರದಿಂದ ಪಾಲು ಮಾಡಕ ಹೋರಾಡಿದ್ರು. ಆದ್ರ ತಾನ್ ಹತ್ತು ಮಕ್ಕಳಿಗೆ ತಾಯಿ ತಾಯಿ ಹತ್ತು ಮಕ್ಕಳಿಗೆ ವಿಷ ಉಣಿಸುಗ ನಮ್ಮ ಮಂದಿ ನಮಗ ಮೋಸ ಮಾಡಿದ್ರು. ಹೋರಾಟದಾಗ ಎಷ್ಟೋ ಮಂದಿ ಎಷ್ಟೋ ಮಂದಿ ಜೀವ ಬಿಟ್ರು, ಎಷ್ಟೋ ಮಂದಿ ಶರೀರ ಆದ್ರು. ನಮಗ್ ಗಲ್ಲು ಶಿಕ್ಷೆ ಜಾರಿ ಮಾಡಿ ಊರ್ ತುಂಬಾ ಮೆರವಣಿಗೆ ಮಾಡಿಸಿದ್ರು. ಮಸಾಲೆ ಮಾರ್ಬರ್ದಿರೋ ಈ ಪರದೇಶಿ ನಾಯಿಗಳು ಎದಕ್ಕ ನಿಮ್ಗ ಭಯ ಹುಡ್ಸೋಕ, ಮುಂದ ಯಾರು ಬಂಡಾಯ ಮಾಡ್ಬಾರ್ದಂತ. ದೇಶಭಕ್ತರ ಇಲ್ಲಿ ಮಟ್ಟ ಆಗಿದ್ದಾತು. ಇನ್ನು ಮುಂದಾದರೂ ನೀವು ನೀವೆಲ್ಲ ನೀವು ನಿಮ್ಮ ಹೆತ್ತವರು, ಒಡ ಹುಟ್ಟಿದವರು, ಮಕ್ಕಳು ಮರಿ ಸಾಯ ಮಟ್ಟ ಪರಕೀಯರ ಗುಲಾಮರಾಗಿ ಬಾಳ್ಬೇಕಪ್ಪ.
ಈ ಸೀಮೆ ನೆಲ ಜಲ ಎಲ್ಲ ನಮ್ದು. ಮತ್ತೊಬ್ಬರ ದಾಸ್ಯದಾಗ ಬದುಕೋ ಅಗತ್ಯ ನಮಗಿಲ್ಲ. ಅದಕ್ಕೆ ಇವತ್ತ ಕಂಕಣಿ ಕಟ್ರಿ, ಒಗ್ಗಟ್ಟಿನ ಬಲ ಅಂತ ತೋರಿಸ್ರಿ. ಅನ್ಯಾಯದ ವಿರುದ್ಧ ಹೋರಾಡಕ್ಕ ಅಂಜಬೇಡ್ರಿ. ಒಂದ ಬಂದು ಈ ಬೆಳೆ ಮ್ಯಾಗ ಪಡೆದು ಓಡಿಸ್ರಿ, ಕಿತ್ತೂರು ಸ್ವತಂತ್ರ ಮಾಡ್ರಿ.
ನೀನು ಸತ್ತ ಮೇಲೆ ಕಿತ್ತೂರು ಸ್ವತಂತ್ರವಾಗುವುದು ಸಾಧ್ಯವೇ ಇಲ್ಲ.
ಮುಚ್ಚು ಬ- ಮುಚ್ಚು ಬಾಯಿ. ಇವತ್ತಿನ ಅದ್ರ ರಾಯಿ ಸಾತು ಮುಗಿತಂತ ತಿಳಿಬೇಡ ಅರಗಡಿ. ಮುಂದ ಈ ದೇಶದಾಗ ಮನೆ ಮನೆಗೂ ದೇಶಾಭಿಮಾನಿ ಮಕ್ಕಳು ಇರ್ತಾರ. ಆಗ ನಿಮ್ಮನ್ನು ಬೆನ್ನತ್ತಿ ಹುಚ್ಚುನಾಯಿ ಬಿಡ್ದಂಗ್ ಬಿಡ್ತಾರ. ಆಗ ನೀವು ನಮ್ ನ- ನಟ್ಟು ನಡ ರಾತ್ರಿಯಾಗ ನಮ್ ದೇಶ ಬಿಟ್ಟು ಕಾಡ್ರ ಮಾಡುವ ಪ್ರಸಂಗ ಬಂದ ಬರ್ತೈತಿ. ಭರತ್ ಭೂಮಿ ಸ್ವರ- ಸ್ವತಂತ್ರದ ಸ್ವತಂತ್ರ ಆಗ್ತೈತಿ. ಕರ್ನಾಟಕ ಸ್ವರಾಜ್ಯದ ಪೀಡ ಆಗ್ತೈತಿ. ಅಲ್ಲಿ ಮಟ್ಟ ನನ್ನ ಆತ್ಮ ಮನೆ ಮನೆಗೂ ಕ್ರಾಂತಿ ಜ್ಯೋತಿ ಇರ್ತೈತಿ, ಜ್ಯೋತಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.